ಹಾ ಬರಾತಾಳು. ಇವತ್ತೇನು ಬೇಕಾದ ನಮ್ಗೆ ಪ್ರಪೋಸ್ ಮಾಡಿ ಮನೆಗೆ ಹೋಗ್ತೀನಿ. ಬರ್ರಿ. ಸ್ಟಾಪ್. ನೋಡ್ರಿ, ನಮ್ಗೆ ದೊಡ್ಡ ದೊಡ್ಡ ಸಿನಿಮಾ ಹೀರೋಗಳ ಗತೆ ನಮ್ಗೆ ಡೈಲಾಗ್ ಹೊಡ್ಯಾಕ ಬರಂಗಿಲ್ಲ ರೀ. ಡೈರೆಕ್ಟ್ ವಿಷಯಕ್ಕೆ ಬರ್ತೇನೆ ರೀ. ನಾನು ನಿಮ್ಮನ್ನ ಲವ್ ಮಾಡತ್ತನೋ, ನೀವು ನನ್ನ ಲವ್ ಮಾಡ್ಬೇಕು ರೀ.
ಇದ ಫಸ್ಟ್ ಟೈಮ್ ರೀ ನಾನು ನಿಮ್ ನೋಡಕತ್ತಿದ್ದ. ನೀವು ಹೆಂಗ್ರಿ ನಾನು ಲವ್ ಮಾಡ್ತೀರಿ?
ಆದ್ರೆ ನಾನು ನಿಮ್ಗೆ ದಿವಸ ನೋಡ್ತೇನೆ ರೀ. ನಾ ನಿಮ್ಮನ್ನ ನೋಡ್ದಂದ್ರೆ ನಾನು ಒಟ್ಟ ತಲೆ ಕೆಟ್ಟ ಹೋಗ್ಬಿಟ್ಟು ನೋಡ್ರಿ. ಇಷ್ಟು ಕಷ್ಟಪಟ್ಟು ನಿಮ್ಮನ್ನ ಪ್ರಪೋಸ್ ಮಾಡೇನ್ರಿ ನಾ ನಿಮ್ಗೆ. ನೀವು ಒಟ್ಟ ನಾನು ಲವ್ ಮಾಡಬೇಕು.
ನಂಗೆ ಲವ್ ಗಿವ್ ಅಂದ್ರೆ ಇಷ್ಟ ಇಲ್ರಿ.
ಇವ ಮರ ಬಿಸಿಲಂತೂ ಕಂಡಪಟ್ಟಿತ್ತಪ್ಪ. ಅವ್ನು ಬಿಸಿಲಿಗೆ ಎಲ್ಲ ಕಲರ್ ಸುಟ್ಟ ಹೊಂಟಿತ್ತು ನಾನು. ಏ ಬಾ ಬಿಸಿಲು. ಅವೆಲ್ಲ ಏನು ನೋ ಬಾ ಬಂದೇ ನಾವ.
ಅವ್ ಏನ್ ಹೇಳೋ ಮರ, ಅಲ್ಲಿ ನಿಂತಿರ್ತಾನು ಅವ್ನು ಯಾವ ಹುಡುಗಿಗೆ ಬೀಳ್ಸತಾನ ಯಾಂಬಲ್ಲ.
ಏ ಹೌದು, ಒಬ್ಬಕ್ಕೆ ಲವ್ ಮಾಡತ್ತಾನ ಒಟ್ಟು ದಿನ ಹೋಗಿ ಅಲ್ಲಿ ನಿಲ್ತಾನ, ಆಕಿನ ಪ್ರಪೋಸ್ ಮಾಡ್ತಾನ ಸ್ಟೇಷನ್ದ.
ಬಿಡೋ ಮಾರ, ಅವಂಗೇನ್ ಬೀಳ್ತೈತದ?
ಏ
ಏ ಇಲ್ರಿ, ಅಲ್ಲೇ ಇರ್ತಾನ ದಿವ್ಸ.
ಮಳ ಹೋಗು, ದಿನ ಒಟ್ಟು ಹೊಸ ಹೊಸ ಅಂಗಿ ಹಾಕೊಂಡು ಹೋಗಿ ನಿಲ್ಲತ್ತ ನಾವು. ಬೀಳಾರ್ದ ಯಾರು ಹೇಳ್ತಾವ? ಏ ಒಟ್ಟು ಏನಾರ ಹೇಳಪ್ಪ ಇವ.
ಬಿಡೋ ಮಾರ, ಏನ್ ಹೊಸ ಹೊಸ ಹಂಗೆ ತತ್ತಾನು, ಏಟ್ ಬೇಕಾದ ಹಂಗೆ ತಂದ್ರ ಅವೇನ್ ಬೀಳ್ತೈತಿ?
ಏ ಬೀಳ್ಬೋದ್ರಿ, ಏನ್ ಹೇಳಕ್ ಬರಂಗಿಲ್ಲ, ಹಂಗ
ಏ
ಸಾಧ್ಯವಿಲ್ಲ, ಅದೇನ್ ತಲೆ ಕೆಡ್ಸ್ಕೊಬೇಡ್ರಿ ನೀವು.
ಅದಾನವ.
ಒಟ್ಟ ಅಲ್ಲಿ ಬಂದ್ ನೋಡವ, ಬಂದ್ಗಪ್ಪ ಅಲ್ಲಿ ಏನು ನೋಡ ಕೇಳೇ ಬಿಡುಗಪ್ಪ.
ಎಲ್ಲ ಬಂದನ.
ಇವತ್ತು ಏನು ಮಾಡ್ಯಾನ ನೋಡಿ ಗೊತ್ತಾಕತ್ತೆ ಅವನು.
ಬಲ್ ಬಲ್ಗಪ್ಪ ಬಲ್, ಹಾ ಬಲ್ಗಪ್ಪ.
ಬರಾತನ ಬರಾತನ ಗಪ್ಪ, ಕೇಳೇ ಬಿಡು ಅವಂದರ ಆಗಲಿ ಒಟ್ಟ ಕೇಳೇ ಬಿಡು ನಾವು. ಬಾಪ ರಾಜಾ ಬಾ, ಏನನ್ನು ಮತ್ತೆ ನಾನು ಹೋಗಿ ನಿಂತಿಲ್ಲ, ಮತ್ತೆ ಪ್ರಪೋಸ್ ಮಾಡಿರ್ಬೇಕು.
ಇಲ್ಲ ಮಾಮ, ಏನ
ಗೊತ್ತಿರ್ಬೇಕಲ್ಲ, ಏಟ ಏಟ್ ಗೊತ್ತಿರ್ಬೇಕು ನಿನಗೆ.
ಏನಿಲ್ಲ, ಆಮೇಲೆ ಹೇಳ್ತೀನಿ ನೋಡೋಣ ಎಲ್ಲ.
ಆ, ಆ, ಸುಳ್ಳು ಹೇಳತ್ತಾನ ಇವ, ಸುಳ್ಳು ಹೇಳತ್ತಾನ ಇವ.
ಏ ಮಾಡ್ಯಾನ ಪ್ರಪೋಸ್ ಮಾಡ್ಯಾನ ಮಾಡ್ಯಾನ ಪ್ರಪೋಸ್
ಆ ಐತಿ ಐತಿ ಏನೋ ಐತಿ.
ಅಂದ್ರೆ ಹೇಳ್ಬೇಕಲ್ಲ ನೀ.
ಮಾಡ್ಯಾನ ಪ್ರಪೋಸ್ ಮಾಡ್ಯಾನ ಅಂದಾಗ
ಏನಿಲ್ಲ ಹೇಳಪ್ಪ, ಇಲ್ಲ ಮಳೆ ಎಲ್ಲ ರಿಜೆಕ್ಟ್ ಮಾಡಿ ಕಳ್ಸಾಕಿ.
ಆ ರಿಜೆಕ್ಟ್ ಮಾಡ್ಲು.
ನನಗೆ ಗುರ್ತಾಯ್ತದ, ಹಂಗಾಗತ್ತ ನನಗೆ ಗುರ್ತಾಯ್ತದ.
ಏ ಏನು?
ಇಲ್ಲ ದೋಸ್ತ, ಒಟ್ಟ ಟೆನ್ಷನ್ ತಗೋಬೇಡ ನೀ. ಇವತ್ತು ಹೋಗೋನು ದಾಬಾಕ್ ಹೋಗೋನು, ನಾವು ಅಂಜಬೇಡ ನೀ. ಇವತ್ತು ಪಾರ್ಟಿ ಒಂದ ನೋಡಪ್ಪ, ಬಿರ್ಸ್ಲೆ ಒಟ್ಟ.
ಹೌದು ಬಿರಸ್ಲೆ. ಹಾ ಬಾ ಕುಂಡ್ರ, ಬಾ ಕುಂಡ್ರ ಬಾ.
ಇಲ್ಲ ಟೆನ್ಷನ್ ತಗೋಬೇಡ ಕೊಂಡ್ರಿ ನೀ. ಒಟ್ಟ ಏನ ನಾವನ ಒಟ್ಟ ಟೆನ್ಷನ್ ತಗೋಬೇಡ ದೋಸ್ತ, ನಾ ಅದೀವಿ ನಿಮ್ಮದೇನ. ಒಟ್ಟ ನೋಡಿಲ್ಲ, ಟೆನ್ಷನ್ ತಗೊಳಕ್ ಹೋಗ್ಬೇಡ ನೀ ಒಟ್ಟ. ಇವೊಬ್ಬ ಏನಪ್ಪ ಒಟ್ಟ ಬರೀ ಫೋನ ಬರ್ತೈತಿ ಅವ್ನು, ಜೋರ್ ಐತೆ ಅವ್ನು.
ಏ ಜೋರ್ ಜೋರ್ ಐತಿ.
ಹಾ
ಎದಕ್ಕೆ ಹೊಳೆ ಫೋನ್ ಸಾತಿದಿ? ಸಾರ್ಕ ಫೋನ್ ಸಾತಿದಿ, ಏನ್ ತೆಗ್ದದಿ?
ರೀ ಯಾವ ಗೊತ್ತಿಲ್ರಿ, ಭಾಳ ಲವ್ ಮಾಡಿ ಮಾಡತ್ತೀರಿ, ಟಾರ್ಚರ್ ಕೊಡತ್ತನ್ರಿ ನಂಗೆ.
ಯಾರು ಹೇಳೋ ಅವ್ನಿಗೆ ಬಿಡೋದಿಲ್ಲ, ಕೈ ಕಾಲು ಮುರಿದು ಕೈಯಾಗ ಕೊಡ್ತ ನಾವು.
ನೀವೇನು ಮಾಡ್ತೀರೋ ಗೊತ್ತಿಲ್ರಿ, ನಮ್ಮ ಮನ್ಯಾಗಂತೂ ಗೊತ್ತಾಗ್ಬಾರ್ದ್ರಿ.
ಎಷ್ಟು ದಿನ ನಾವು ಕದ್ದ ಮುಚ್ಚಿ ತಿರುಗಾಡೋದು, ಒಮ್ಮೆ ಇಲ್ದ ಒಮ್ಮೆ ಗುರ್ತಾಗೋದು ಮನ್ಯಾಗ.
ನಮ್ಮ ಮನ್ಯಾಗ ಎಲ್ಲರಿಗೂ ಗೊತ್ತಾದ್ರ ನಮ್ಮ ಮನ್ಯಾಗ ಕಡ್ದ ಬಿಡ್ತಾನ್ರಿ ನಮ್ಮನ್ನ.
ಏ ನೀನ್ ಟೆನ್ಷನ್ ತಗೋಕ್ ಹೋಗ್ಬೇಡ, ಲೇಟ್ ಆಗೈತಿ ಈಗ, ಮನಿ ನಡೆದ್ಬಿಟ್ಟು ನೀ ಹೋಗ್ಬಿಡು.
ಅವೆಲ್ ಹೋಗ್ಯಾನು ಇನ್ನೂ ಬರವಲ್ಲ.
ಏ ಬರಾತನಗಪ್ಪ, ಅವ ಏನು ಫೋನ್ ಹಚ್ಚಿದ್ವು ನನಗೆ, ಭಾಳ ಟೆನ್ಷನ್ ಆಗದ ನಾವು ಒಟ್ಟ ಒಟ್ಟು ಟೆನ್ಷನ್ ಆಗದ ಫುಲ್.
ಹೋಗೇನ ಮರ ಈಗ.
ಒಟ್ಟು ಫೋನ್ ಹಚ್ಚ ಹಚ್ಚಾತನ, ಒಟ್ಟು ಬರ್ತನ ಗಪ್ಪ ನಾನು ಇಲ್ಲೇ ಬರಾತನ ಗಪ್ಪ ನೋಡು ಏನಂತಾನ.
ಬರ್ರಿ ಬರ್ರಿ ಬರ್ರಿ.
ಹಾ ಬರ್ಲಿ ಬರ್ಲಿ.
ಏ ಅವಂಗ್ಯಾಕ್ ಮಾಡಿದ್ವು?
ಇದು ಭಾಳ ಆಗತ್ತ ಜಾಣಿ ಅಂತ ಸುಮ್ಮ ದೋಸ್ತದ ಅಂತ ಸುಮ್ಮ ಕೂತಾನೆ ಈಗ.
ಏನೋ ಏನಾರು ಮಾಡ್ಯಾನ ಅಂತದ?
ಏನ್ ಮಾಡ ಕೇಳ ಅವನ.
ಏನ್ ಮಾಡಿದ್ಯೋ ಮಾಡಿದ್ಯೋ ಅಂತದ?
ಏನ ಏನು ಮಾಡಿಲ್ಲಪ್ಪ, ಏನೂ ಗೊತ್ತಿಲ್ಲ ನನಗೆ. ಏನ್ ಹೇಳತ್ತಾರ ಇವ್ರು?
ಏ ನೀರು ಹೇಳೋ ಮರ, ಏನ್ ಮಾಡ್ಯಾನೋ?
ಇಟ್ಟು ದಿನ ಪ್ರಪೋಸ್ ಮಾಡಿದ ಹುಡುಗಿಗೆ ಅವ್.
ಹಾ
ಏನ್ ಹೇಳ್ತಾನೋ?
ಹುಡುಗಿ ಏನ್ ನನಗೆ ಗೊತ್ತಿಲ್ಲ ಮಾವ, ಇದು ಏನೋ ಗೊತ್ತಿಲ್ಲ ನನಗೆ. ಇದು ಏನೋ ಯಾವ ಹುಡುಗಿ ಅನ್ನತ್ತ ನನಗೆ. ನಾನು ಹುಡುಗಿ ಯಾವ ಹುಡುಗಿ ಏನದು
ಯಾವ ಹುಡುಗಿ ಪ್ರಪೋಸ್ ಮಾಡ? ಅವ್ನು ದಿನ ಪ್ರಪೋಸ್ ಮಾಡ್ತಿದ ಅದ ಹುಡುಗಿ ಅದ
ಹಾ ನಮ್ಮ ಹುಡುಗಿ. ಹಾ ಮತ್ತ
ನೀನ್ ಹುಡುಗಿ ಆಕಿ
ಇದ್ರೆ ಹೇಳಬೇಕಲ್ಲ ದೋಸ್ತಿ ಒಳಗ ನೀ ಬಂದ್ ಬಡಿದ ಅದಕ್ಕೆ ಹೇಳಬೇಕಲ್ಲ, ಮಾಡ್ಬೇಡಪ್ಪ ಹಂಗ ಮಾಡ್ಬೇಡ ಅಂತ ಹೇಳ್ಬೇಕಲ್ಲ.
ಎರಡ್ ಸಲ ಹೊಡೆದವನ. ಎಲ್ಲಾರ ನಮ್ಮ ಹುಡುಗಿನ ಕಾಡಿದೆ ತಗೋ, ನಿನ್ನೂ ಬಿಡಂಗಿಲ್ಲ, ಇವ್ರಿಬ್ಬರು ಬಿಡಂಗಿಲ್ಲ.
ಏ ದೋಸ್ತಿ ಒಳಗ ಹಿಂಗ ಅವ್ನ್ ಬಂದ್ ಹೇಳೋದಿತ್ತು, ನೀ ಅಟ್ಟಿದ್ದ ಅವ ಹೇಳೋದಿತ್ತು, ಅವ್ನ್ ಬಂದ್ ಬಡಿದದಕ್ಕೆ ನೀ
ನನಗ್ ಹುಡುಗಿ ಮುಖ್ಯಪ್ಪ, ದೋಸ್ತಿ ಬೇಡ, ನನಗೇನು ಬೇಡ, ನಡ್ರಿ ಬಿಡು.
ಈ ಸುಳಿ ಮಗನ್ ಸಂಬಂಧ ನನಗೆ ಗುರು ಹಾಕೊಂಡನಲ್ಲ ಒಟ್ಟ ಅವ್ನು ಬಿಟ್ಟು ಕೇಳಣ.
ಬಿಡೋ ಮರ, ಇವದ ತಪ್ಪಿರ್ತೈತಿ, ಇವ ಏನಾರ ಮಾಡಿರ್ಬೇಕು ಮಗ.
ಏ ಇವ್ನ್ ತಪ್ಪಿದ್ರೆ ಹಿಂಗ್ ಹೇಳ್ಬೇಕಿತ್ತು, ನಮ್ಮಿಬ್ರು ಅದಕ್ಕೆ ಹೆಸರು ತಗೋಬೇಕ. ಅವ್ನು ಒಟ್ಟ ಬಿಟ್ರೆ ಕೇಳ, ಅವ್ನು ಬಿಡುದಿಲ್ಲ. ಒಟ್ಟ ನೋಡಕ್ಕೆ ಒಟ್ಟ ಏನಾರ ಒಂದ್ ಮಾಡವನ ಅವನು ಒಟ್ಟ ನೋಡಕ್ಕೆ ಮತ್ತೆ ಬಾನಿ ಬಾರೋ. ಏ ಇದ ಹಾದಿಗೆ ಬರ್ತಾಳಲ್ಲ ಆಕೆ,
ಉದ್ದ ಹಾದಿ ಬರ್ತಾಳೆ ಇಲ್ಲೇ ನಿಂದ್ರಿ. ಈ ಸದ್ದ ಬರ್ತಾಳ ನೋಡಕ್ಕೆ, ಟೈಮ್ ಆಗೈತಿ, ಬರತ್ತಾಳ ಈಗ ಸದ್ದ.
ಒಟ್ಟ ಇವತ್ತು ಬಿಟ್ರೆ ಕೇಳಣ ಆಕಿನ.
ಬಿಡ್ರು ಉಪ್ಪ ಮಾಡತನಿಲ್ಲ ಪಾಪ ಈಗ, ಬಿಡ್ರಲ್ಲ ಅವಂಗಾರಿ.
ಏ ನೀ ಸುಮ್ಕೊಂಡ್ರು, ನೀ ನಮ್ ಜೋಡ ಬರ ಅಂದ್ರ ಬಾ, ಇಲ್ಲಿ ಆ ಕಡೆ ಹೋಗ್ಬಿಣ್ಣಿ. ಒಟ್ಟ ಬಿಡಂಗಿಲ್ಲ ಇವತ್ತು, ಇವತ್ತು ಕೇಳವ ನಾ ನೋಡಕ್ಕೆ ಮತ್ ಬಿಡು.
ಬರಾಕಳ ಬರಾಕಳ ಇಲ್ಲೇ ಬಂದಳು ಬಂದಳು.
ಬರ್ಲಿ ಬರ್ಲಿ, ಒಟ್ಟ ಸಮಾನ ತಗೊಲಿ, ಒಟ್ಟ ಬಿಡುದಿಲ್ಲ ಇವತ್ತು. ಏನ್ ಬೇಕಾದಾಗಲಿ ಅವನು ಅವ್ನು ಒಟ್ಟ ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ. ಮೊನ್ನಿ ನಮ್ಮ ಹುಡುಗ ಏಳ್ನಾಲ್ಕು ಸಲ ಪ್ರಪೋಸ್ ಮಾಡಿದತ್ತ, ಬ್ಯಾಡ ಅಂದಿತ್ತ. ಮತ್ತ ಯಾಕ ಆ ಚಸ್ಮಾದವ ಚಂದ ಅನಿಸಿದ ನಿನ್ಗ? ಏ ದೋಸ್ತ, ಒಟ್ಟ ಇವತ್ತು ನಾ ಹೇಳಾಕತ್ತೀನಿ, ಇನ್ನೊಂದು ಪ್ರಪೋಸ್ ಮಾಡಿಕ್ಕಿಗೆ.
ಇವರೆಲ್ಲ ಕರ್ಕೊಂಬಂದಿಂದ ದಾದಾಗಿರಿ ಮಾಡತ್ತೇನು? ಮೊದ್ಲ ನಿಮ್ಗೆ ಹೇಳಿನಿಲ್ಲ ನಾ ಲವ್ ಮಾಡಲ್ಲಂತ.
ಈ ಊರಾಗ ಯಾ ಸುಳಿ ಮಗನು ನನಗೆ ಎದುರು ಹಾಕೊಂಡಿದ್ರು ಅಂತದ್ರಾಗ ನಿನ್ನ ಸಂಬಂಧ ಅವ್ ನನ್ನ ಎದುರು ಹಾಕೊಂಡಲ್ಲ. ಅವು ಊರಾಗ ಇದ್ರ ಕೇಳ, ಇಲ್ಲಿ ನೋಡಿಲಿ, ಎದುರು ಹಾಕೊಂಡ್ ಇಬ್ರು ಹೆಂಗ್ ಜನ್ಮ ಮಾಡ್ತೀರಿ ಊರಾಗ ನಾ ನೋಡ್ತಾನ ನಡಿನಿ.
ನಾನು ನಿನ್ನೆ ಬರೋತ್ನ್ಯಾಗ ಹಾದ್ಯಾಗ ಸಿಕ್ಕಿದ್ರು ನಿಮ್ಮ ದೋಸ್ತು. ಅವ್ರು ಇದ್ದವ್ರು ನಿನ್ನೇನೋ ಬಡಿತಾರಂತೋ ಏನೋ ಮಾ ಇದು ಮಾಡ್ತಾರೋ, ಅದಕ್ಕೆ ನಿನ್ನ ಯಾರು ಚಂದಂಗಿರು ಎಲ್ಲಾರು ನನ್ನ ಬಿಟ್ಟು. ನೀ ಎಲ್ಲರೂ ಹೋಗ್ಬಿಡು ಊರು ಬಿಟ್ಟು.
ನಾ ಆ ಸುಳ್ಳು ಮಕ್ಳಿಗೆ ಅಂಜಿ ನಾಲ್ಕು ಊರು ಬಿಟ್ಟು ಹೋಗಲ್ಲಿ, ನಿನ್ನೂ ಬಿಟ್ಟು ಹೋಗಲ್ಲ, ಊರು ಬಿಟ್ಟು ಹೋಗಲ್ಲ. ಒಟ್ಟು ಊರಾಗ ಅವ್ರು ಇರಬೇಕು, ಇಲ್ಲ ನಾನು ಇರಬೇಕು. ಒಂದ್ರಾಗ ಎರಡು ಮಾಡಿ ಬಿಡ್ತೀನಿ, ಬಿಡಂಗಿಲ್ಲ ಅದನ್ನ. ಲೇಟ್ ಆಗೈತಿ, ನಿಮ್ಮ ಅಣ್ಣ ಬರ್ತಾನು, ನಡಿ.
ಬಂದ್ ಸಿಕ್ಕಿದೇನ? ಕರೆಕ್ಟ್ ಸಿಕ್ಕಿದಿ ಮಗನ ಇವತ್ತು ನಮಗ ನೀ.
ಮಾಮ, ಬರಬ್ಬರ್ ಜಾಗನೇ ಸಿಕ್ಕಾಣ, ಭಾಳ ದೂರ ಸಿಕ್ಕಿಲ್ಲ, ಕರೆಕ್ಟ್ ಜಾಗನೇ ಸಿಕ್ಕಾನ.
ಬಿಡ್ರು ದೋಸ್ತಿ ಅಂದ್ರೆ ಎದಕ್ ಖರಾಬ್ ಮಾಡ್ತೀವಿ?
ನಾ ಕರೆಕ್ಟಾಗಿ ಸಿಗಾತಿಲ್ಲ ನಿನಗೆ, ನೀನ ಕರೆಕ್ಟಾಗಿ ನಂಗೆ ಸಿಗಾತೀಗ. ನಿನಗ ಫೋನ್ ಸಾವಿದ್ನ್ಯಾ, ಆಟ್ರಾಗ ನೀನ ಬಂದದೀಗ.
ಸುಮ್ ಇರ್ಲತ್ತೆ ಬಿಟ್ಟಿದ್ದೆ ನಾವು. ಆಕೆ ಎಲ್ಲಾರು ಸಿಕ್ಕಿನ ಅಂದ್ರ ಬಿಡತ್ತಿದ್ದೋ. ಆಗಬೇಕಾಗಿತ್ತು ಮಗನ. ನಂದ ಎದಿ ಮೇಲೆ ನಂಗೆ ಹಿಡಿತಿ.